ವಿಶಾಖಪಟ್ಟಣಂನ ಎಸಿಎ ವಿಡಿಸಿಎ ಕ್ರೀಡಾಂಗಣದಲ್ಲಿ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ನಾಲ್ಕನೇ ಪಂದ್ಯ ಲಕ್ನೋ ವರ್ಸಸ್ ಡೆಲ್ಲಿ ನಡುವೆ ನಡೆಯಿತು. ಈ ರೋಚಕ ಪಂದ್ಯದಲ್ಲಿ Rishab Pant ನೇತೃತ್ವದ Lucknow super Giants ವಿರುದ್ಧ Axar Patel ಮುನ್ನಡೆಸ್ತಾ ಇದ್ದ Delhi Capitals ತಂಡ ಗೆಲುವನ್ನ ಕಂಡಿದೆ. ಕೊನೆಯ ಓವರ್ನಲ್ಲಿ ಡೆಲ್ಲಿ ತಂಡ ಒಂದು ವಿಕೆಟ್ನಿಂದ ರೋಮಾಂಚನಕಾರಿಯಾಗಿ ಗೆದ್ದಿದೆ. ಲಕ್ನೋ ತಂಡದ ಪರವಾಗಿದ್ದ ಗೆಲುವನ್ನ ಡೆಲ್ಲಿ ಕ್ಯಾಪಿಟಲ್ಸ್ನ ಇಬ್ಬರು ಬ್ಯಾಟರ್ಸ್ ಕಿತ್ಕೊಂಡ್ರು ಅಂತಾನೆ ಹೇಳ್ಬೋದು. ಏಳು ಮತ್ತು ಎಂಟನೇ ಕ್ರಮಾಂಕದಲ್ಲಿ ಕ್ರೀಸ್ಗೆ ಬಂದು ಸೋಲೋ ಪಂದ್ಯವನ್ನ ಡೆಲ್ಲಿ ಬ್ಯಾಟರ್ಸ್ ಗೆಲ್ಲಿಸಿದ್ರು. ಲಕ್ನೋ ತಂಡದ ಸೋಲಿಗೆ ಒಂದು ಕಡೆ ನಾಯಕ Rishab Pant ಕಾರಣರಾದ್ರು ಅಂತಾನೆ ಹೇಳಲಾಗ್ತಾ ಇದೆ. ಪಂದ್ಯದಲ್ಲಿ ಎಲ್ಎಸ್ಜಿ ಬ್ಯಾಟಿಂಗ್ ಮಾಡೋ ಟೈಮ್ನಲ್ಲಿ ನಾಲ್ಕನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದ Rishab Pant ಆರು ಎಸೆತಗಳನ್ನ ಫೇಸ್ ಮಾಡಿ ಒಂದೂ ರನ್ ಗಳಿಸೋದಕ್ಕಾಗ್ಲಿಲ್ಲ. ಕುಲ್ದೀಪ್ ಯಾದವ್ ಎಸೆತದಲ್ಲಿ ಡುಪ್ಲೆಸಿಸ್ಗೆ ಕ್ಯಾಚ್ ಕೊಟ್ಟು ಡಕೌಟ್ ಆದ್ರು. ಮೆಗಾ ಹರಾಜಿನಲ್ಲಿ ಇಪ್ಪತ್ತೇಳು ಕೋಟಿ ರೂಪಾಯಿ ಪಡೆದಿದ್ದ Rishab Pant ಮೊದಲ ಪಂದ್ಯದಲ್ಲೇ ಕಳಪೆ ಪ್ರದರ್ಶನವನ್ನ ತೋರಿಸಿದ್ದಕ್ಕೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಟ್ರೋಲ್ ಆಗ್ತಿದ್ದಾರೆ. ಇಲ್ಲಿ Rishab Pant ಮಾಡಿದಂತಹ ಕೆಲವೊಂದು ಎಡವಟ್ಟುಗಳೇ ಎಲ್ಎಸ್ಜಿ ಸೋಲಿಗೆ ಕಾರಣ ಅಂತಾನೂ ಹೇಳಲಾಗ್ತಾ ಇದೆ. ಯಾಕಂದ್ರೆ ಒಂದ್ ಹಂತದಲ್ಲಿ ಸುಲಭವಾಗಿ ಗೆಲ್ಲೋ ಹಂತದಲ್ಲಿದ್ದ Lucknow super Giants ಎಡವಟ್ಟಿನ ಮೇಲೆ ಎಡವಟ್ಟನ್ನ ಮಾಡ್ಕೊಳ್ತು. ಕೊನೆಯ ಓವರ್ನಲ್ಲಿ ಅವರು ಮಾಡಿದ ಒಂದು ಪ್ರಮಾದ ತಂಡವನ್ನ ಸೋಲಿನ ಅಂಚಿಗೆ ತಳ್ತು ಅಂತಾನೆ ಹೇಳ್ಬೋದು. ಬರೋಬ್ಬರಿ ಇಪ್ಪತ್ತೇಳು ಕೋಟಿ ರೂಪಾಯಿ ಪಡೆದುಕೊಂಡಿರೋ Rishab Pant ಬ್ಯಾಟಿಂಗ್ನಲ್ಲಿ ನಾಯಕತ್ವ ನಿಭಾಯಿಸುವಲ್ಲಿ ಹಾಗೆ ಕೀಪಿಂಗ್ನಲ್ಲೂ ಕೂಡ ಫೇಲ್ಯೂರ್ ಆಗಿದ್ದಾರೆ. ಕೊನೆಯ ಓವರ್ನಲ್ಲಿ Delhi Capitals ಗೆಲುವಿಗೆ ಕೇವಲ ಆರು ರನ್ ಬೇಕಾಗಿತ್ತು. ಅದಾಗ್ಲೇ ಒಂಬತ್ತು ವಿಕೆಟ್ ಕಳೆದುಕೊಂಡಾಗಿತ್ತು. Ashutosh Sharma ನಾನ್ ಸ್ಟ್ರೈಕರ್ ತುದಿಯಲ್ಲಿದ್ರೆ ಮೋಹಿತ್ ಶರ್ಮಾ ಬ್ಯಾಟಿಂಗ್ ಮಾಡ್ತಾ ಇದ್ರು. ಶಹಬಾಜ್ ಅಹಮದ್ ಕೊನೆಯ ಓವರ್ ಬೌಲಿಂಗ್ ಮಾಡೋದಕ್ಕೆ ಬಂದ್ರು. ಮೊದಲ ಎಸೆತದಲ್ಲೇ ಮೋಹಿತ್ ಶರ್ಮಾ ಕ್ರೀಸ್ ಬಿಟ್ಟು ಮುಂದೆ ಬಂದು ಚೆಂಡು ಹೊಡೆಯೋದಕ್ಕೆ ಟ್ರೈ ಮಾಡಿದ್ರು. ಆದ್ರೆ ಚೆಂಡು ಅವರನ್ನ ದಾಟಿ ಕೀಪರ್ ಕಡೆಗೆ ಹೋಯ್ತು. Rishab Pant ಚೆಂಡನ್ನ ಹಿಡಿದು ಸ್ಟಂಪ್ ಮಾಡೋ ಮೂಲಕ ತಂಡಕ್ಕೆ ಗೆಲುವು ತಂದುಕೊಡಬಹುದಾಗಿತ್ತು. ಆದ್ರೆ ಕೀಪಿಂಗ್ ನಲ್ಲಿ ಫೇಲ್ಯೂರ್ ಆದ ಕಾರಣ ಅವಕಾಶವನ್ನ ಕೈ ಚೆಲ್ಲಿದ್ರು. ನೆಕ್ಸ್ಟ್ ಎಸೆತದಲ್ಲಿ ಮೋಹಿತ್ ಶರ್ಮಾ ಒಂದು ರನ್ ಓಡಿದ್ರು. ಕ್ರೀಸ್ಗೆ ಬಂದ Ashutosh Sharma ಮುಂದಿನ ಎಸೆತದಲ್ಲೇ ಸಿಕ್ಸರ್ ಬಾರಿಸಿ ಡೆಲ್ಲಿ ಕ್ಯಾಪಿಟಲ್ಸ್ಗೆ ರೋಚಕ ಗೆಲುವನ್ನ ತಂದುಕೊಟ್ರು. Delhi Capitals ತಂಡದ ಮಾಜಿ ನಾಯಕ Rishab Pant ಅವರನ್ನ Lucknow super Giants ಬರೋಬ್ಬರಿ ಇಪ್ಪತ್ತೇಳು ಕೋಟಿ ರೂಪಾಯಿಗೆ ಖರೀದಿ ಮಾಡಿದ್ದು. ಐಪಿಎಲ್ ಇತಿಹಾಸದಲ್ಲೇ Rishab Pant ದುಬಾರಿ ಆಟಗಾರ ಅಂತಾನು ಅನಿಸ್ಕೊಂಡ್ರು. ಕಳೆದ ಸಲ ಎಲ್ಎಸ್ಜಿ ನಾಯಕರಾಗಿದ್ದ ಕೆಎಲ್ ರಾಹುಲ್ ಈಗ Delhi Capitals ತಂಡಕ್ಕೆ ಆಡ್ತಿದ್ದಾರೆ. ಆದ್ರೆ ಈ ಪಂದ್ಯದಲ್ಲಿ ಇರಲಿಲ್ಲ. ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಸೋತ್ ಮೇಲೆ ತಂಡದ ಮಾಲೀಕ ಸಂಜೀವ್ ಗೋಯಂಕ ಮೈದಾನದಲ್ಲೇ ಕೆಎಲ್ ರಾಹುಲ್ ಮೇಲೆ ಅಸಮಾಧಾನಗೊಂಡಿದ್ದನ್ನ ನೆನಪು ಮಾಡ್ಕೊಳ್ಬಹುದು. ಈಗ ಪಂತ್ ಎಡವಟ್ಟಿಗೆ ಏನ್ ಮಾಡ್ತಾರೆ ಕಾದು ನೋಡ್ಬೇಕು. ಅಂದ್ರೆ ಎಷ್ಟೋ ಕಡೆಗಳಲ್ಲಿ ಪಂತ್ ಮಾಡಿದಂತಹ ಎಡವಟ್ಟು ಎಲ್ಎಸ್ಜಿ ಸೋಲಿಗೆ ಕಾರಣ ಆಯ್ತು ಅಂತ ಹೇಳ್ಬೋದು.